ನಮ್ಮ ಊರು. ರಚನೆ: ವಳಕ್ಕುಂಜ ಗಣಪತಿ ಭಟ್, ಮವ್ವಾರು. ಹಾದು ಹೋಗುವ ರಾಜಬೀದಿಯು ಎದುರು ಪರಶಿವ ಮಂದಿರ, ಹಿಂದೆ ಮೆರೆದಿವೆ ಗೇರು ಬೀಜದ ಚಂದ ಚಂದದ ಮರಗಳು. ಹಾದು ಹೋಗುವ ರಾಜಬೀದಿಯು ಎದುರು ಪರಶಿವ ಮಂದಿರ, ಹಿಂದೆ ಮೆರೆದಿವೆ ಗೇರು ಬೀಜದ ಚಂದ ಚಂದದ ಮರಗಳು. ತೆಂಗು ಕಂಗಿನ ತೋಟ ಕೆಳಗಡೆ ಮಗ್ಗುಲಲಿ ಕೆಂದಾಳಿಯು, ಹೊಂಗೆ ಮಾವುಗಳೊಡನೆ ಹಲಸಿನ ಮುಗಿಲು ಮುಟ್ಟುವ ಶೈಲಿಯು. ತೆಂಗು ಕಂಗಿನ ತೋಟ ಕೆಳಗಡೆ ಮಗ್ಗುಲಲಿ ಕೆಂದಾಳಿಯು, ಹೊಂಗೆ ಮಾವುಗಳೊಡನೆ ಹಲಸಿನ ಮುಗಿಲು ಮುಟ್ಟುವ ಶೈಲಿಯು, ಮುಗಿಲು ಮುಟ್ಟುವ ಶೈಲಿಯು. ಕಾಳು ಮೆಣಸಿನ ಬಳ್ಳಿ ಹಬ್ಬಿದೆ, ಎಲ್ಲ ಮರಗಳ ತಬ್ಬಿದೆ, ವೀಳ್ಯದೆಲೆಯಲಿ ಹಲವು ಬಗೆಗಳು ಬೆಳೆದು ಕಂಗಳ ಸೆಳೆದಿವೆ. ಕಾಳು ಮೆಣಸಿನ ಬಳ್ಳಿ ಹಬ್ಬಿದೆ, ಎಲ್ಲ ಮರಗಳ ತಬ್ಬಿದೆ, ವೀಳ್ಯದೆಲೆಯಲಿ ಹಲವು ಬಗೆಗಳು ಬೆಳೆದು ಕಂಗಳ ಸೆಳೆದಿವೆ, ಬೆಳೆದು ಕಂಗಳ ಸೆಳೆದಿವೆ. ಬಾಳೆ ತೋಟದಿ ನವಿಲು ನಲಿದಿದೆ, ಅಲ್ಲಿ ಆಡುವ ಕೋಡಗ, ಮುಳ್ಳು ಹಂದಿಯ ಕಾಟವು ತಡೆಯವು ಹಳ್ಳಿ ಬದುಕಿನ ಸೋಜಿಗ. ಬಾಳೆ ತೋಟದಿ ನವಿಲು ನಲಿದಿದೆ, ಅಲ್ಲಿ ಆಡುವ ಕೋಡಗ, ಮುಳ್ಳು ಹಂದಿಯ ಕಾಟ ತಡೆಯವು ಹಳ್ಳಿ ಬದುಕಿನ ಸೋಜಿಗ, ಹಳ್ಳಿ ಬದುಕಿನ ಸೋಜಿಗ. ಚಂದ್ರನಲ್ಲಿನ ಮೊಲವು ಇಳಿದಿದೆ, ಬಂದು ಕೀಟಲೆ ಕೊಡುತ್ತಿದೆ, ಮಂದ ಮಾರುತ ಮುತ್ತ ನೀತಿದೆ, ಗಂಧ ಪೂಸಿದೆ ಮೋರೆಗೆ. ಚಂದ್ರನಲ್ಲಿನ ಮೊಲವು ಇಳಿದಿದೆ, ಬಂದು ಕೀಟಲೆ ಕೊಡುತ್ತಿದೆ, ಮಂದ ಮಾರುತ ಮುತ್ತ ನೀತಿದೆ, ಗಂಧ ಪೂಸಿದೆ ಮೋರೆಗೆ, ಗಂಧ ಪೂಸಿದೆ ಮೋರೆಗೆ. ಶಾಲೆಗೂಡುವ ಮಕ್ಕಳೊಂದಿಗೆ ಬಾಲ್ಯಕಾಲವು ಸುಳಿದಿದೆ, ಕಾಲ ಚಲಿಸುವ ವೇಗದೊಂದಿಗೆ ಕಾಲು ಚಲಿಸಲು ಸೋತಿದೆ. ಶಾಲೆಗೂಡುವ ಮಕ್ಕಳೊಂದಿಗೆ ಬಾಲ್ಯಕಾಲವು ಸುಳಿದಿದೆ, ಕಾಲ ಚಲಿಸುವ ವೇಗದೊಂದಿಗೆ ಕಾಲು ಚಲಿಸಲು ಸೋತಿದೆ, ಕಾಲು ಚಲಿಸಲು ಸೋತಿದೆ. ನಾನು ರಮಾಕಾಂತಿ ವಳಕ್ಕುಂಜ, ಕುಂಬಳೆ.